Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಹುಬ್ಬಳ್ಳಿಯಿಂದ ಮುಂಜಾನೆ ಬೆಳಗ್ಗೆ ಹೊರಡಬೇಕಾದ್ರೆ ತೆಗೆದಂತಹ ವಿಡಿಯೋ. ಮುಂಜಾನೆಯಿಂದ ಆಲ್ಮೋಸ್ಟ್ ಹುಬ್ಬಳ್ಳಿಗೆ ನಾನ್ನೂರು, ನಾನ್ನೂರ ಮೂವತ್ತು, ನಾನ್ನೂರೈವತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಸೊ ರಸ್ತೆ ಉದ್ದಕ್ಕೂ ದರ್ಶನ್ ಅವರ ಗಾಡಿಗಳನ್ನ ಅಡ್ಡ ಹಾಕಿರುವಂತಹದ್ದು ದರ್ಶನ್ ಅವರ ದರ್ಶನಕ್ಕಾಗಿ. ಪಾಪ ಏನು ಮಾಡ್ತೀರಾ, ಎಷ್ಟೊಂದು ಜನಕ್ಕೆ ಬರೋಕ್ಕಾಗಲ್ಲ, ಬರಬೇಕು ಅಂದ್ಕೊಂಡ್ರು. ಸೊ ಅಂಥವರೆಲ್ಲ ಟೋಲ್ಗಳಲ್ಲಿ ಅಥವಾ ಅವ್ರ ಊರು ಸರ್ಕಲ್ಗಳಲ್ಲಿ ಅವ್ರಿಗೋಸ್ಕರ ಕಾದಿದಂಥ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬಂತು. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಎಕ್ಸಾಕ್ಟಾಗಿ ಲೊಕೇಶನ್ ಎಲ್ಲಿ ಅಂತ ಗೊತ್ತಿಲ್ಲ. ಆಗ್ತಾನೆ ಸ್ಕೂಲ್ ಬೇರೆ ಬಿಟ್ಟಿದೆ, ಸ್ಕೂಲ್ ಮಕ್ಳುಗಳು ಮನೆಗೆ ಹೋಗುವಂತಹ ಸಂದರ್ಭ. ದರ್ಶನ್ ಅವರ ಒಂದು ಗಾಡಿನ ನೋಡಿ ಅಲ್ಲಿ ಅಡ್ಡ ಹಾಕಿರುವಂತಹದ್ದು, ಮಕ್ಕಳು ಕೂಡ ಕುತೂಹಲದಿಂದ ದರ್ಶನ್ ಅವ್ರನ್ನ ನೋಡಲಿಕ್ಕೆ ಆ ಒಂದು ಸ್ಥಳಕ್ಕೆ ಬಂದಿರುವಂತಹದ್ದು ನೀವು ನೋಡ್ತಾ ಇದ್ದೀರಾ. ಅಭಿಮಾನಿಗಳನ್ನು ಚದುರಿಸಿ ಮಾತಾಡ್ಸಾದ್ಮೇಲೆ ಅಲ್ಲಿಂದ ದರ್ಶನ್ ಅವರು ತಿರ್ಗಾ ಮತ್ತೊಂದು ಸ್ಥಳಕ್ಕೆ ಹೋಗ್ತಾ ಇರುವಂತಹದ್ದು, ಅಂದರೆ ಹುಬ್ಬಳ್ಳಿಗೆ ಬರ್ತಾ ಇರುವಂತಹದ್ದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ದಿನ ಕಾಟೇರ ಮೂವಿದು ಟ್ರೇಲರ್ ಲಾಂಚ್ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಎಲ್ಲಿ ಅಂತಂದರೆ ಹುಬ್ಬಳ್ಳಿ ರೈಲ್ವೆ ಮೈದಾನದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಈಗಾಗಲೇ ಸಕಲ ಸಿದ್ಧತೆಗಳು ನಡೆದಿರುವಂತಹದ್ದು. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಈ ಒಂದು ಅದ್ಧೂರಿಯಾದಂಥ ಟ್ರೇಲರ್ ಲಾಂಚ್ ಕಾರ್ಯಕ್ರಮ ನಡೆಯುತ್ತೆ. ಸಾಕಷ್ಟು ಗಣ್ಯ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ. ಕರ್ನಾಟಕದಾದ್ಯಂತ ಅಸಂಖ್ಯಾತ ಅಭಿಮಾನಿಗಳು ಕೂಡ ನಾನಾ ಜಿಲ್ಲೆಗಳಿಂದ ಇಲ್ಲಿಗೆ ಆಗಮಿಸಿರುವಂತಹದ್ದು, ಆಗಮಿಸ್ತಾ ಇರುವಂತಹದ್ದು. ಅದೇ ರೀತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಬೆಂಗಳೂರಿಂದ ಇದೊಂದು ಜಾಗಕ್ಕೆ ಬರ್ತಾ ಇರುವಂಥದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅಂದಾಗೆ ಅಭಿಮಾನಿಗಳು ಇನ್ನೂ ನೀವು ಕೂಡ ತುಂಬ ಜನ ಟ್ರಾವೆಲ್ ಮಾಡ್ತಿರ್ತೀರಾ, ಟ್ರೈನಲ್ಲಿ ಇರ್ತೀರಾ ಅಥವಾ ಬಸ್ಸಲ್ಲಿ ಬರ್ತಾ ಇರ್ತೀರಾ. ಬನ್ನಿ, ಆಲ್ಮೋಸ್ಟ್ ಒಂದು ಐದು ಗಂಟೆಗೆ ಅವರು ಸಮಯ ಕೊಟ್ಟಿರುವಂತಹದ್ದು. ನನಗೆ ಗೊತ್ತಿರೋಗೆ ಒಂದು ಆರು ಗಂಟೆ ಆಗುತ್ತೆ ಸ್ಟಾರ್ಟ್ ಆಗೋಕ್ಕೆ, ಆರು ಆರೂವರೆ. ಬಹುಶಃ ಇನ್ನೊಂದು ಟ್ರೈನ್ ಬರ್ತಾ ಇದೆ, ಅದು ಬರೋ ಅಷ್ಟರಲ್ಲೇ ಇಲ್ಲಿ ಐದು, ಐದೂವರೆ, ಆರು ಗಂಟೆ ಆಗುತ್ತೆ ಅನಿಸುತ್ತೆ. ಆವಾಗ ಇನ್ನೊಂದಷ್ಟು ಕ್ರೌಡ್ಗಳು ಕೂಡ ಬರುತ್ತೆ. ಎನಿವೇ, ತುಂಬ ಜನ ಕೇಳ್ತಾ ಇದ್ರಿ ಟ್ರೈಲರ್ ಲಾಂಚ್ದು ಟೈಮಿಂಗ್ಸ್ ಏನು ಅಂತ. ಟೈಮಿಂಗ್ಸು ನನಗೆ ಗೊತ್ತಿಲ್ಲ, ಬಟ್ ಆನಂದ್ ಆಡಿಯೋಲಿ ಆ ಲಿಂಕ್ನ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ನಾನೆಲ್ಲೋ ನೋಡಿದೆ, ನಾನು ಆನಂದ್ ಆಡಿಯೋಲಿ ಚೆಕ್ ಮಾಡಿ ಆಯಿತಾ. ಎನಿವೇ, ಆಮೇಲೆ ಲೈವ್ ಬಿಡ್ತೀರಾ ಅಂತ ಕೇಳ್ತಾಯಿದ್ರು. ನನ್ನ ಚಾನಲಲ್ಲಿ ನಾನು ಲೈವ್ ಬಿಡಲ್ಲ, because ನಾನು ಇಲ್ಲಿರ್ತೀನಿ, ಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಇರ್ತೀನಿ. ಯಾವುದಾದ್ರೂ ಯೂಟ್ಯೂಬ್ ಚಾನಲಲ್ಲಿ ನಿಮ್ಗೆ ಲೈವ್ ಸಿಕ್ಕೇ ಸಿಕ್ಕುತ್ತೆ, ನೀವು ನೋಡೇ ನೋಡ್ತೀರಾ. ಟಿ ವಿ ಚಾನಲಲ್ಲಿ ಕೇಳ್ತಾಯಿದ್ರೆ ಅವ್ರು ಹಾಕ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನಿಮಗೆಲ್ಲೂ ಸಿಕ್ಕಲಿಲ್ಲ ಅಂದರೆ ನಾನು ಶೂಟ್ ಮಾಡಿರ್ತೀನಿ, ತಿರ್ಗಾ ನಾಳೆ ಬಂದಮೇಲೆ ಬೆಳಗ್ಗೆ ಬೆಂಗಳೂರಿಗೆ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.